ಮಲ್ಲಿಗೆಯು ನಿನಗಾಗಿ ಅರಳುತ್ತಿಹುದು. ಮನಮೋಹನಾಂಗಿ ಬಾರೆ, ಮಕರಂದ ದೂರಿ ನೀನೆ ಬಾಯನ್ನ ಮನದ ರಾಣಿ. ಈ ಮೌನವೇಕೆ ರಮಣಿ, ಬಾಯನ್ನ ಮನದ ರಾಣಿ, ಬಾಯನ್ನ ಮನದ ರಾಣಿ, ಬಾಯನ್ನ ಮನದ ರಾಣಿ. ಪ್ರಿಯೆ.
ಬಾಣದಿಂದ ಕನ್ನೆಂಬ ಬಾಣದಿಂದ ಕನ್ನೆಂಬ ಬಾಣದಿಂದ ತಡೆದೇಕೆ ಪ್ರೇಮ ಲಿಪಿಯೇ, ಅನುರಾಗ ತೋರು ದೊರೆಯೇ.
ಪ್ರಿಯೆ,
ಬಾಯನ್ನ ಮನದ ರಾಜ, ಸಿರಿಯನ್ನ ಹೃದಯ ತೇಜ, ಬಾಯನ್ನ ಮನದ ರಾಜ.
ಪ್ರಿಯೆ, ಪ್ರಿಯೆ, ಪ್ರಿಯೆ,
ಪ್ರಾಣೇಶ್ವರ.
ಇಂದೇಕೆ ನಯನೋಟ ತೋರ್ಪಿ? ಸರಸದಿಂದ ಸವಿಯೋಣ ನೀ ಬಾರೆ. ನವಿಲಿನಂತಿರುವ ನಿನ್ನ ಮಧುರವಾದ ನಾಟ್ಯವನ್ನ ತೋರೆನ್ನ ಚೆಲುವೆ.
ಹಾ ಹಾ, ಹಾಗೆ ಆಗಲಿ ಪ್ರಾಣೇಶ್ವರ. ಅದಿರಲಿ, ಈ ದಿವಸ ನಾನು ಒಂದು ವಿಚಾರವನ್ನು ಕೇಳಿಪಟ್ಟಿರುವೆನು, ಅದು ನಿಜವೇ ಪ್ರಿಯ?
ಪ್ರಿಯೆ, ಬಂದೆನ್ನ ಮನದಾಸೆಯನ್ನು ತೀರಿಸು ಸುರಸುಂದರಾಂಗಿ.
ಹಾಗೆ.
ಹಾಗೆ ಪ್ರಿಯೆ.
ತಮ್ಮ ಇಷ್ಟಂತೆ ಆಗಲಿ.
ನೀ ಚೆಲುವೆ, ನಿನ್ನಂದ ಚಂದ ಮಕರಂದ, ನಿನ್ನೊಲವು ನಲವು ಮನ ಕಂದ, ಬಾರೇ ನೀ ಚೆಲುವೆ. ಮೌನವಿನ್ನೇಕೆ ಓ ರಮಣಿ, ಮನವ ಸೋತೇನು ಲಾಲಿಸುನಿ ಲಲಿತ ಸುಂದರ ರಮಣಿಯೇ. ಮೌನವಿನ್ನೇಕೆ ಓ ರಮಣಿ, ಮನವ ಸೋತೇನು ಲಾಲಿಸುನಿ ಲಲಿತ ಸುಂದರ ರಮಣಿಯೇ. ಪ್ರಿಯೇ,
ಅಕ್ಕನಿಗೂ ಒಂದ್ 2 ತಿಂಗಳು, 4 5 ತಿಂಗಳು ಕೂಸನ ಅದ.
ಪ್ರಿಯೆ,
5 ತಿಂಗಳು ಅಂತ 8 ತಿಂಗಳು.
ಆ ಲಲಿತ ಸುಂದರ ರಮಣೀಯೇ, ವಿನೋದವ ತೋರು ಪರಾಗವ ಬೀರು, ವಿನೋದವ ತೋರು ಪರಾಗವ ಬೀರು, ಮನರಾಣಿ ಕಲವಾಣಿ ಚಿಂತಾಮಣಿ, ಬಾ ಬಾರೇ ನೀ ಚೆಲುವೆ, ನಿನ್ನಂದ ಚಂದ ಮಕರಂದ, ನಿನ್ನೊಲವು ನಲವು ಮನ ಕಂದ, ಬಾರೇ ನೀ ಚೆಲುವೆ.
ಹಿಂಗ ಹತ್ರ ಹೋದಾಗ ಝೂಮ್ ಮಾಡ್ಬೇಕು. ದೂರ ಆದಾಗ ಬರ್ಬಿದ್ದಪ್ಪ ಕಲೈತೆ. ಚೆನ್ನಾಗದ.
ಪ್ರಿಯೆ, ನಾರಿ ಶೃಂಗಾರ ವಾಹಿನಿಯೇ, ಮಧುರ ಮಂದಾರ ಮೋಹಿನಿಯೇ, ನಾರಿ ಶೃಂಗಾರ ವಾಹಿನಿಯೇ, ಮಧುರ ಮಂದಾರ ಮೋಹಿನಿಯೇ, ಒಲಿದು ಬಾರೆ ಕುಮವೇಣಿ,
ಹತ್ರ ಬಂದಾಗ ಇದು ಝೂಮ್ ಔಟ್ ಮಾಡಿ ಝೂಮ್. ಹಾ, ಹಂಗ ಹತ್ರ ಬತ್ತಲ್ಲ, ದೂರ ಐತಲ್ಲ ಆಗಲ್ಲ ಮತ್ತೆ.
ಆವಲಿದು ಬಾರೆ ಕುಮವೇಣಿ, ವಿನೋದವ ತೋರು ಪರಾಗವ ಬೀರು, ವಿನೋದವ ತೋರು ಪರಾಗವ ಬೀರು, ಮನರಾಣಿ ಕಲವಾಣಿ ಚಿಂತಾಮಣಿ, ಆ ಬಾರೇ ನೀ ಚೆಲುವೆ, ನಿನ್ನಂದ ಚಂದ ಮಕರಂದ, ನಿನ್ನೊಲವು ನಲವು ಮನ ಕಂದ, ಬಾರೇ ನೀ ಚೆಲುವೆ.
ಬಂಗಾರವೇತಕ್ಕೆ ಸಿಂಗಾರವೇತಕ್ಕೆ ಎಲ್ಲ ನೀನಿರಲು, ಓ ನನ್ನ ಬಳಿರಲು ನೂರಾರು ನೂರಾರು ಮಾತುಗಳು ಆ ಲೋಕದ
ಸುಂದರಿ,
ಜೀವ ಎರಡು ದೇಹ ಎಂದು ನೀ ತಿಳಿದು, ಸುಂದರ ಲೋಕದ ಸೌಂದರ್ಯ ದೇವನೇ ಒಲಿದು ಬಂಗಾರ, ಎನ್ ಮನವಾನಿ ಸೇರ, ಎನ್ ಮನವಾನಿ ಸೇರ.
ಪ್ರಿಯೆ, ಪ್ರಿಯೇ, ಕುಮಾರನೇಶ್ವರಿ, ಉತ್ತರ ಕುಮಾರ.
ಹೌದು ಪ್ರಾಣೇಶ್ವರ, ನಿಮ್ಮ ಪೌರುಷವೇನಿದ್ದರೂ ಹೆಂಗಸರಾದ ನನ್ನ ಮುಂದೆ ಹೊರತು ಗಂಡಸರ ಮುಂದೆ ಅಲ್ಲ ಬಿಡಿ.
ಪ್ರಿಯೇ, ಇಲ್ಲಿ ಬಾ, ಇನ್ನು ಸ್ವಲ್ಪ ಹತ್ತಿರ ಬಾ.
ಹಾ. ಹಾ, ಬನ್ನಿ ಪ್ರಾಣೇಶ್ವರ. ಸಾಕೆ?
ಹೆಂಡತಿಯಾದ ನಿನ್ನ ಮುಂದೆ ಹೇಳುವುದು ಕೇಳು ನನ್ನ ಪರಾಕ್ರಮವನ್ನು.
ಅಯ್ಯೋ, ನಿಮ್ಮ ಪರಾಕ್ರಮ.
ಹೆಂಡತಿಯಾದ ನಾನೇ ಕೇಳಬೇಕು, ಇಲ್ಲಿ ಯಾರು ಕೇಳುವವರಿಲ್ಲ. ಹೇಳುವ.
ಪ್ರಿಯೇ, ನಿನ್ನ ಬಾಯಿಗೆ ತಡೆ ಇಲ್ಲವೇ?
ಏಕೆ ಸ್ವಾಮಿ?
ಇಷ್ಟೊಂದು ಬಾಯಿಗೆ ಬಂದಂತೆ ಆಡಿದ್ರೆ ಹೊಟ್ಟೆ ಬಾಯಿ.
ಆಗಬಹುದು ಪ್ರಾಣೇಶ್ವರ.
ಬಂತು. ಆ ಕೌರವ, ದ್ರೋಣ, ಶಕುನಿ, ಕೃಪಾಸ್ವತ್ಥಾಮರು ಇವರು ನನಗೆ ಸರಿ ಸಮಾನರೇ?
ಪ್ರಾಣೇಶ್ವರ, ಇದೇನು ನೀವು ಹೇಳುತ್ತಿರುವ ಮಾತು? ಅವರೆಲ್ಲರೂ ನಿಮ್ಮ ಮುಂದೆ ಸಮಾನರೇ. ಯುದ್ಧಕ್ಕೆ ಹೋದಾಗ ತಾನೇ ಯಾರಿಗೆ ಯಾರು ಸಮಾನರೆಂದು ತಿಳಿಯುವುದು?
ಪ್ರಭು, ಉತ್ತರ ದಿಕ್ಕಿನಲ್ಲಿ ಕೌರವರು ನಮ್ಮನ್ನು ದಂಡಿಸಿ ನಮ್ಮ ಗೋವುಗಳನ್ನು ಅಪಹರಿಸಿಕೊಂಡು ಹೋಗಿರುವರು. ಮಹಾವೀರಾದಿ ವೀರರಾದ ತಾವುಗಳ ಬಂದು ನಮ್ಮ ಗೋವುಗಳನ್ನು ಹಿಂತಿರುಗಿಸಬೇಕು ಪ್ರಭು.
ಎಲ್ಲವೋ ಕಳ್ಳ ಕೌರವನೇ, ನಾವಿಲ್ಲದ ಸಮಯದಲ್ಲಿ ನಮ್ಮ ಗೋವುಗಳನ್ನು ಅಪಹರಿಸಲು ಎಷ್ಟು ಧೈರ್ಯವಾಯಿತು ನಿನಗೆ? ಈ ಸಭೆಯಲ್ಲಿ ಕುಳಿತಿರುವ ಎಲ್ಲ ಹೆಂಗಸರೆಲ್ಲ ಕೇಳಿರಿ ನನ್ನ ಪರಾಕ್ರಮವನ್ನು.
ಬರೀ ಹೆಂಗಸರಷ್ಟೇ ಕೇಳಿರಿ ಇವರ ಪರಾಕ್ರಮವನ್ನು.
ಪ್ರಿಯ, ಹೊಚ್ಚ ಬಾಯಿ.
ಆ, ಆಯ್ತು ಸ್ವಾಮಿ.
ಈವಾಗ ನನಗೊಬ್ಬ ಸಾರಥಿ ಇದ್ದರೆ ಆ ದುರುಳ ದುರ್ಯೋಧನ ಹಸ್ತಿನಾವತಿ ಅರಮನೆಗೆ ನುಗ್ಗಿ ಆರ ರಕ್ತ ಸಿಂಹಾಸನವನ್ನು ಪುಡಿಗೈದು ಅವನ ತಮ್ಮನಾದ ದುರುಳ ದುಶ್ಯಾಸನ ಎದೆಯ ಸೀಳಿ ನಮ್ಮ ಗೋವುಗಳನ್ನು ಬಿಡಿಸುತ್ತಿದ್ದೆ. ಆದರೆ ಏನು ಮಾಡಲಿ, ನನಗೊಬ್ಬ ಸಾರಥಿಯೇ ಇಲ್ಲವಲ್ಲ.
ಅಯ್ಯ ಪ್ರಾಣೇಶ್ವರ, ಅದಕ್ಕೇತಕ್ಕೆ ಚಿಂತಿಸುತ್ತಿರುವಿರಿ? ಅಯ್ಯೋ, ಹೀಗೆ ಬನ್ನಿ.
ಪ್ರಿಯೇ, ಚಿಂತೆ ಇಲ್ಲದೆ ಇನ್ನೇನು, ಸಾರಥಿಯನ್ನು ಕರೆದುಕೊಂಡು ಬಾ.
ನಿಲ್ಲಿಸಿ. ಶಾಂತರಾಗಿ ಸ್ವಾಮಿ, ಶಾಂತರಾಗಿ.
ನನಗೆ ಉಕ್ಕಿ ಬರುತ್ತಿರುವ ಕೋಪಕ್ಕೆ ಎಲ್ಲಿ ಶಾಂತಿ?
ಶಾಂತಿ ಸ್ವಾಮಿ, ಶಾಂತಿ.
ಪದೇ ಪದೇ ಅದನ್ನೇ ಹೇಳಬೇಡ, ಮುಂದಕ್ಕೇನು ತಿಳಿಸುವುದು?
ನನ್ನ ಮಾತನ್ನು ಪೂರ್ತಿಯಾಗಿ ಕೇಳುವರಾಗಿ.
ಕೇಳುತ್ತಿದ್ದರೆ ಹೇಳು ಪ್ರಿಯೆ.
ಪ್ರಾಣೇಶ್ವರ, ನಿಮ್ಮ ಸಹೋದರಿಗೆ ನಾಟ್ಯವನ್ನು ಕಲಿಸುತ್ತಾರಲ್ಲ ಆ ಬೃಹನ್ನಳೆಯು, ಆತನನ್ನು ನಿಮ್ಮ ಸಾರಥಿಯನ್ನಾಗಿ ಕರೆದುಕೊಂಡು ಹೋಗಿ.
ಆಗಲಿ, ಕರೆದುಕೊಂಡು ಬಾ.
ನಾನು ಕರೆದುಕೊಂಡು ಬರಲೇ? ನಿಮ್ಮ ಸಹೋದರಿಗೆ ಕರೆದುಕೊಂಡು ಬರುವಂತ ಹೇಳಲಾಗಿ.
ಈ ನನಗೆ ಉಕ್ಕಿ ಬರೆಯುತ್ತಿರುವ ಕೋಪಕ್ಕೆ ವೇನು? ಆ ಕೌರವನ ರುಂಡವನ್ನು
ಹೌದೌದು, ಅದೆಲ್ಲವೂ ನನ್ನ ಮುಂದೆ ಹೇಳಲು ಚೆನ್ನ ಅಷ್ಟೇ, ನಿಮ್ಮ ಕೈಯಲ್ಲಿ ಮಾಡೋದಕ್ಕೆ ಆಗುವುದಿಲ್ಲವಲ್ಲೇ. ಪ್ರಾಣೇಶ್ವರ, ನಿಮ್ಮ ಸಹೋದರಿಯಾದ ಉತ್ತರೆಯನ್ನು ಬರಮಾಡಿ.
ಉತ್ತರ ಕುಮಾರ ಬೃಹನ್ನಳೆಯು ಹಿಂದೆ ಅರ್ಜುನಿಗೆ ಸಾರಥಿಯಾಗಿದ್ದರಂತೆ. ಅವರನ್ನು ನಿಮ್ಮ ಸಾರಥಿಯಾಗಿ ಮಾಡಿಕೊಂಡರೆ.
ತ್ರಿಮೂರ್ತಿಗಳನ್ನೇ ಜಯಿಸುವಿರಿ.
ತಂಗಿ, ಕರೆದುಕೊಂಡು ಬಾ.
ಅಣ್ಣ, ಬೃಹನ್ನಳೆಯನ್ನು ಕರೆದುಕೊಂಡು ಬಂದಿರುವೆನು.
ತಂಗಿ, ಚೆನ್ನಾಗಿ ಹೇಳಿದೆ. ಈ ಅಲ್ಪ ಕಾರ್ಯಕ್ಕೆ ಈ ನಪುಂಸಕನಿಗೆ ಶರಣು ಹೋಗಲೆ.
ಯಾವ ದೇವ್ರು ಬಂದಿರೋದು?
ಬೃಹನ್ನಳೆ, ಈ ಕವಚವನ್ನು ಧರಿಸು.
ಆಹಾ! ಪ್ರಾಣೇಶ್ವರ, ಒಂದು ಗಾಂತಪತಿ,
ಕವಚವನ್ನು ಧರಿಸಲರಿಯದ ನೀನು ಹ! ನನಗೇಕೆ ಸಾರಥಿಯಾಗುವೆ? ಈಗ ಬಾ, ನಾನೇ ಕೊಡುವೆ.
ಪ್ರಾಣೇಶ್ವರ, ಒಂದು ಕವಚವನ್ನೇ ಸರಿಯಾಗಿ ತೊಡಲು ಬರದ ಇವನು ನಿಮಗೆ ಸಾರಥಿ ಬೇರೆ ಆಗುವನೇ? ಅದೇನು ಸಾರಥಿಯೋ ನಾ ಬೇರೆ ಕಾಣೆ. ಕಾಂತಪತಿ, ಯುದ್ಧಕ್ಕೆ ಹೋಗಿ ಬರುವರ ಪ್ರಾಣೇಶ್ವರ?
ಪ್ರಿಯೇ, ನಿಮ್ಮಂತ ಪ್ರೇಯಸಿಯಿಂದ ಯುದ್ಧವೇನು, ಇಡೀ ರಣರಂಗವನ್ನೇ ಅಲ್ಲೋಲ ಕಲ್ಲೋಲ ಮಾಡಿ ಬರುವೆನು.
ಆಹಾ, ನಿಮಗೆ ಜಯವಾಗಲಿ, ಹೋಗಿ ಬನ್ನಿ ಸ್ವಾಮಿ. ಸರಿ ಬಾಮ್ಮ, ಇಟ್ಕೋ, ಮಾಡ್ಬೇಡ.
ಲಾಲು ನೀನೇ
ನೀ ಚೋನ್ಸ್ಬೇಕು ಗಣಪತಿಗೆ.
ಆರತಿ, ಆರತಿ, ಮಂಗಳಾರತಿ, ಈ ವೀರ ವೃದ್ಧಾಶ್ರಮರಿಗೆ ಆರತಿ.
ಮಂಗಳದಾಯಿ ಸುದಿನ ಮಧುರವಾಗಲಿ, ನಿನ್ನ ಜೊತೆ ಈ ಮನೆಯ ನಂದಾದೀಪವಾಗಲಿ. ಮಂಗಳದಾಯಿ ಸುದಿನ ಮಧುರವಾಗಲಿ.
ಅಣ್ಣ.
ನಾನು ಮುಖವನ್ನು ನೋಡಿ ಯುದ್ಧ ಮಾಡಿದರೆ
ಅಣ್ಣ, ಉತ್ತರಕ್ಕೆ ಜಯಶೀಲನಾಗಿ ಬಾ.
ಜಯಶೀಲನಾಗಿ ಬರುವೆನು ತಂಗಿ.
ಹಾಗೆ ಆಗಲಿ.
ಭರದಿಂದೋಡುತ್ತಿರ್ಪುದು ಸರಿಯೇ, ಭರದಿಂದೋಡುತ್ತಿರ್ಪುದು ಸರಿಯೇ. ಕುರುರಾಜರೆಲ್ಲ ನಗುವರೋ. ಉತ್ತರ, ಹೆದರಬೇಡ, ರಥದಲ್ಲಿ ಕುಳಿತು ಯುದ್ಧವನ್ನು ಮಾಡು.
ಬೃಹನ್ನಳೆ, ಆ ಕೌರವರು ನಮ್ಮ ಗೋವುಗಳನ್ನು ಅಪಹರಿಸಿದರೂ ಚಿಂತೆ ಇಲ್ಲ, ನಮ್ಮ ಐಶ್ವರ್ಯವನ್ನು ಗೋಚವಾದರೂ ಚಿಂತೆ ಇಲ್ಲ. ನನ್ನಿಂದ ಯುದ್ಧ ಮಾಡಲು ಸಾಧ್ಯವಿಲ್ಲ. ನನ್ನನ್ನು ಕೊಲ್ಲಬೇಡ, ದಯವಿಟ್ಟು ಬಿಟ್ಟು ಬಿಡು.
ಉತ್ತರ, ಹೆದರಬೇಡ, ನೀನು ನೆಪ ಮಾತ್ರಕ್ಕೆ ಸಾರಥಿಯಾಗು, ನಾನೇ ಧನುಸ್ಸನ್ನು ಹಿಡಿದು ಯುದ್ಧವನ್ನು ಮಾಡುತ್ತೇನೆ. ಹೀಗೆ ಬಾ.
ನಿಲ್ಲಿಸು ರಥವನ್ನು ಬೇಡುವೆ ಬೃಹನ್ನಳೆ,
ಉತ್ತರ,
ನಿಲ್ಲಿಸು ರಥವನ್ನು ಬೇಡುವೆ, ಕೊಲ್ಲುವುದಕ್ಕೆ ಮನ ಮಾಡುವೆ. ನಿಲ್ಲಿಸು ರಥವನ್ನು ಬೇಡುವೆ. ಮರೆದವನಲ್ಲವೇ ಮರೆಯುವುದು ಉಚಿತವೇ? ಬೃಹನ್ನಳೆ,
ಉತ್ತರ,
ಮರೆದವನಲ್ಲವೇ ಮರೆಯುವುದು ಉಚಿತವೇ? ದೂರಕ್ಕೆ ನಮೋ ನಮೋ ಎನ್ನುವೆ, ದೂರಕ್ಕೆ ನಮೋ ನಮೋ ಎನ್ನುವೆ, ನಿಲ್ಲಿಸು ರಥವನು ಬೇಡುವೆ. ಬೃಹನ್ನಳೆ, ನಿಜವಾಗಿಯೂ ಆ ಸೈನ್ಯ ದಳವನ್ನು ನೋಡಿದರೆ ನನ್ನ ಪ್ರಾಣವೇ ಹಾರಿ ಹೋಗುತ್ತಿದೆ. ನಿನಗೆ ಬೇಕಾದರೆ ನಮ್ಮಮ್ಮನಿಗೆ ಹೇಳಿ ನಿನಗೆ ಬೇಕಾಗುವಷ್ಟು ದ್ರವ್ಯಾಭರಣವನ್ನು ಕೊಡಿಸುವೆನು. ದಯವಿಟ್ಟು ನನ್ನನ್ನು ಕೊಲ್ಲಬೇಡ, ಬಿಟ್ಟು ಬಿಡು, ಬಿಟ್ಟು ಬಿಡು.
ಕಾಣಿಸಿಕೊಂಡನು. ಇನ್ನು 12 ವರ್ಷ ವನವಾಸಕ್ಕೆ ಹೋಗಬೇಕು. ನಾನು ಇಷ್ಟು ಮಾತ್ರಕ್ಕೆ ರಾಜ್ಯವನ್ನು ಕೊಡೋದಿಲ್ಲ, ಯುದ್ಧವನ್ನು ಮಾಡುವೆನು. ಎಲೆಯ ಅರ್ಜುನನೇ, ಕಳ್ಳನಂತೆ ಬಂದು ನಮ್ಮ ಗೋವುಗಳನ್ನು ಅಪಹರಿಸಿಕೊಂಡು ಹೋಗುತ್ತಿರುವ ಇದ್ದಕ್ಕೆ ನಿಲ್ಲು.
ಸರಿ, ಹಾಗಾದರೆ ನಿಲ್ಲು.
ನಿಲ್ಲು. ಬಾರ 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 ನಿನ್ನ ಬಾರ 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 ನಿನ್ನ ಶಿರವ. ಓ ಪರಮಾತ್ಮ, ಕಳ್ಳತನ ಮಾಡಬೇಡ ಮತವ ಸೀಳುವೆ. ಕಳ್ಳತನ ಮಾಡಬೇಡ ಮತವ ಸೀಳುವೆ.
ಭೂಮಿಯಲ್ಲಿ ಬೀಳುವಂತೆ ನಾಶಗೈಯುವೆ,
ಓ ಪರಮಾತ್ಮ,
ಭೂಮಿಯಲ್ಲಿ ಬೀಳುವಂತೆ ನಾಶಗೈಯುವೆ.
ಬಲ್ಲೆ ಬಲ್ಲೆ ನಿನ್ನ ಕಳ್ಳತನವನೀಗ, ಬಲ್ಲೆ ಬಲ್ಲೆ ನಿನ್ನ ಕಳ್ಳತನವನೀಗ, ಬಲ್ಲೆ ಬಲ್ಲೆ ನಿನ್ನ ಕಳ್ಳತನವನೀಗ.
ಮೂಢನಂತೆ ಬರುತ್ತಿರುವ ನಿಮ್ಮ ಮೀಗಲೇ, ಮೂಢನಂತೆ ಬರುತ್ತಿರುವ ನಿಮ್ಮ ಮೀಗಲೇ, ಎನ್ನ ಬಾಣದಿಂದ ನಿಮ್ಮ ನಾಶಗೈಯುವೆ, ಎನ್ನ ಬಾಣದಿಂದ ನಿಮ್ಮ ನಾಶಗೈಯುವೆ, ನಾಶಗೈಯುವೆ, ನಾಶಗೈಯುವೆ.
ಸೈಡ್ ನಿಂತ್ಕೊ ಸ್ವಲ್ಪ ಕ್ಯಾಮ್ರಾ.
ಉತ್ತರ ಕುಮಾರನೇ, ಎಲ್ಲರೂ ಮೂರ್ಛಿತರಾಗಿ ಬಿದ್ದಿರುವರು. ಇವರ ಆಭರಣಗಳನ್ನೆಲ್ಲ ತೆಗೆದು ನಿನ್ನ ಸಹೋದರ ಉತ್ತರೆಯ ಕೋರಿಕೆಯನ್ನು ನೆರವೇರಿಸು.
ಹತ್ತಿರ ತಮ್ಮ ಅಪ್ಪಣೆಯಂತೆ ಆಗಲಿ. ನನ್ನ ತಂಗಿ ಉತ್ತರೆ ಹೇಳಿದ ಕೋರಿಕೆಯನ್ನು ನೆರವೇರಿಸಲು ಆ ಕೌರವರ ದೌವ್ಯಾಭರಣವನ್ನು ಮೋಚಿರುವನು. ನಡೆ, ಹೋಗೋಣ.
ಉತ್ತರನೇ, ಈ ಗಾಂಡೀವವನ್ನು
ಮೊದಲಿನಂತೆ ಆ ಬನ್ನಿ ಮರದಲ್ಲಿ ಇಡು.
ನಾನು ನನ್ನ ವೇಷವನ್ನು ತಾಳುತ್ತೇನೆ.
ತಮ್ಮ ಅಪ್ಪಣೆಯಂತೆ ಮಾಡುವೆನು.